ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿನ್ನೆ ಓಪನ್ ಆಗಿದೆ, ತುಂಬಾ ಜನ ಈಗಾಗಲೇ ಅಪ್ಲೈ ಕೂಡ ಮಾಡಿರ್ಬೋದು. ಸೊ ನೋಡೋಣ, ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಹಾಗೆ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋ ಎಲ್ಲ ಮಾಹಿತಿಯನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ ಸ್ಟ್ಯಾನ್ಲಿ ಲೈಫ್ ಸ್ಟೈಲ್ಸ್ ಲಿಮಿಟೆಡ್ ಕಂಪನಿಯ ಹೆಸರು. ಕಂಪನಿಯ ನೇಮಲ್ಲೇ ಇದೆ ಲೈಫ್ ಸ್ಟೈಲ್ ಅಂತ. ಲೋಗೋ ಕೂಡ ನೋಡಬಹುದು, ಸ್ಟ್ಯಾನ್ಲಿ ಮೇಕರ್ಸ್ ಆಫ್ ಬ್ಯೂಟಿಫುಲ್. ಹಾಗೆ ಕಂಪನಿ ಬಗ್ಗೆ ನೋಡಬಹುದು, ಎರಡ್ ಸಾವಿರದ ಏಳರಲ್ಲಿ ಶುರುವಾಗಿರುವಂತಹ ಕಂಪನಿ. ಈ company designs and manufacturer super premium, luxury, ultra luxury furniture and sells it through its brand Stanley. So premium and luxury and ultra luxury segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಫರ್ನಿಚರ್ ಸೆಗ್ಮೆಂಟ್. ಕಂಪನಿ ಮೇಜರ್ ಆಗಿ ಐದು ಪ್ರಾಡಕ್ಟ್ ಕ್ಯಾಟಗರೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ನೋಡಬಹುದು, ಮೊದಲನೇದಾಗಿ seating, cased goods, kitchens and cabinets, mattresses and beds. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಸೀಟಿಂಗ್ ಅಲ್ಲಿ ನೋಡಬಹುದು, design, production and sale of seating furniture such as sofa, sofa beds, recliners, dining chairs, poufs, bar stool and cushions. ಇವುಗಳನ್ನ ಸೀಟಿಂಗ್ ಕ್ಯಾಟಗರಿಯಲ್ಲಿ ಕಂಪನಿ ಪ್ರೊಡ್ಯೂಸ್ ಮಾಡಿ ಸೇಲ್ ಮಾಡುತ್ತೆ. ನಂತರ ಕೇಸ್ಡ್ ಗೂಡ್ಸ್ ಅಲ್ಲಿ coffee tables, dining table, end tables and console, so ಈ ಪ್ರಾಡಕ್ಟ್ಸ್ ಅನ್ನ ಮಾಡುತ್ತೆ. ನಂತರ ಕಿಚನ್ಸ್ ಅಂಡ್ ಕ್ಯಾಬಿನೆಟ್ಸ್ ಅಲ್ಲಿ ಕೂಡ ನೋಡಬಹುದು, wardrobes, laundry, utility cupboards, bar cabinet, shoe racks, prayer cupboards and bed side tables. ನಂತರ ಮ್ಯಾಟ್ರಸಸ್ ಅಂಡ್ ಬೆಡ್ಸ್ ಅಲ್ಲಿ bed frames, mattresses, pillows and accessories ಮಾರಾಟ ಮಾಡುತ್ತೆ. Next, automotive and other. This includes design and manufacture of shoes that can be customized to customer specification. ಅಂದ್ರೆ ಕಸ್ಟಮರ್ಸ್ ಗೆ ಬೇಕಾದಂತೆ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುತ್ತೆ. ಶೂಸ್ ಆಗ್ಬೋದು ಅಥವಾ ಲೆದರ್ ಸೀಟ್ ಕವರ್ಸ್ ಆಗ್ಬೋದು, ಇವನ್ನೆಲ್ಲ ಕೊಡುತ್ತೆ. ಇದಿಷ್ಟು ಕಂಪನಿಯ ಬಿಸ್ನೆಸ್ ಬಗ್ಗೆ ಸಂಬಂಧಪಟ್ಟಂತ ಮಾಹಿತಿ. ಹಾಗೆ ನೋಡಬಹುದು, ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡೇಟಾ ಪ್ರಕಾರ ಮೂವತ್ತೆಂಟು ಸ್ಟೋರ್ಸ್ ಅನ್ನು ಹೊಂದಿದೆ ಕಂಪನಿ. ಅಂದ್ರೆ ಕೋಕೋ ಸ್ಟೋರ್ಸ್ ಇಲ್ಲೇ ನೋಡಬಹುದು, company owned and company operated stores. ಅದರಲ್ಲಿ ಮೇಜರ್ ಮೆಟ್ರೋಪಾಲಿಟನ್ ಸಿಟೀಸ್ ಅಲ್ಲಿ ಇದೆ, ಬೆಂಗಳೂರು, ಚೆನ್ನೈ, ನ್ಯೂ ಡೆಲ್ಲಿ, ಮುಂಬೈ ಅಂಡ್ ಹೈದರಾಬಾದ್ ಅಲ್ಲಿ. ಅಂಡ್ ಇಪ್ಪತ್ನಾಲ್ಕು franchise owned and franchise operated stores ಇದೆ. ಅಕ್ರಾಸ್ ಇಪ್ಪತ್ತೊಂದು ಸಿಟೀಸ್, ಲೆವೆನ್ ಇಂಡಿಯನ್ ಸ್ಟೇಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡ್ತಾ ಇದೆ. ಹಾಗೆ ಕಂಪನಿಯ ಪ್ರಾಡಕ್ಟ್ ಡೆವಲಪ್ಮೆಂಟ್ ಯೂನಿಟ್ ಇರೋದು ಬೆಂಗಳೂರಿನಲ್ಲಿ. ನೋಡಬಹುದು ನೀವು, ಏಳ್ನೂರ ಎಪ್ಪತ್ತೆಂಟು ಎಂಪ್ಲಾಯೀಸ್ ಕೆಲಸ ಮಾಡ್ತಿದ್ದಾರೆ. ಹದಿನೈದು ಸಾವಿರ ಸ್ಕ್ವೇರ್ ಮೀಟರ್ ಅಲ್ಲಿ, ಸಾರಿ, ಸ್ಕ್ವೇರ್ ಫೀಟ್ ಅಲ್ಲಿ ಕಂಪನಿಯ ಪ್ಲಾಂಟ್ ಇದೆ. ಸೊ ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಹಾಗೆ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ಸ್ಟ್ಯಾನ್ಲಿ ಅನ್ನೋ ಬ್ರಾಂಡ್ ಅಂಡರ್ ಅಲ್ಲಿ ಸೆಲ್ ಮಾಡುತ್ತೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ ಗೆ ಬಂದ್ರೆ, ಇದು ನೋಡಬಹುದು, ಒಂಬತ್ತು ತಿಂಗಳ ಡೇಟಾ ಇದೆ. ಇದೆಲ್ಲಾನು ಕೂಡ ಫುಲ್ ಇಯರ್, ಅಂದ್ರೆ ಟ್ವೆಲ್ ಮಂತ್ಸ್ ಡೇಟಾ. ರೆವಿನ್ಯೂ ನೋಡಬಹುದು, ಪರ್ಫಾರ್ಮೆನ್ಸ್ ಇನ್ನೂರೊಂದು, ಇನ್ನೂರ ತೊಂಬತ್ತೇಳು, ಈಗ ನಾನೂರ ಇಪ್ಪತ್ತೈದು. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಒಂಬತ್ತು ತಿಂಗಳಲ್ಲೂ ಕೂಡ ಈಗಾಗಲೇ ಮುನ್ನೂರ ಇಪ್ಪತ್ತೆರಡು ಕೋಟಿಯನ್ನ ಗಳಿಸಿದೆ ರೆವಿನ್ಯೂನಲ್ಲಿ.
ನಂತರ ಪ್ಯಾಟ್ ನಿಯರ್ಲಿ ಟೂ ಕ್ರೋರ್ಸ್ ಇಂದ ಇಪ್ಪತ್ಮೂರು, ಈಗ ಮೂವತ್ನಾಲ್ಕು, ಮೂವತ್ತೈದು ಕೋಟಿಗೆ ಬಂದು ನಿಂತಿದೆ ಕಂಪನಿಯ ಪ್ರಾಫಿಟ್. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೂಡ ನೋಡಬಹುದು, ನೂರ ಎಪ್ಪತ್ನಾಲ್ಕು, ನೂರ ತೊಂಬತ್ತೊಂದು, ಇನ್ನೂರ ಏಳು. ಹಾಗೆ ಬಾರೋಯಿಂಗ್ ಕೂಡ ಸ್ವಲ್ಪ ಮಟ್ಟಿಗಿದೆ, ಒಂಬತ್ತು ಕೋಟಿ. ಈಗ ಅಪ್ಡೇಟೆಡ್ ನೋಡಬಹುದು, ನಿಯರ್ಲಿ ತರ್ಟಿ ಒನ್ ಕ್ರೋರ್ಸ್ ಸಾಲ ಇದೆ ಕಂಪನಿಯಲ್ಲಿ. ಇದಿಷ್ಟು ಕಂಪನಿಯ financial information. Business wise performance ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾ ಇದೆ ಲಾಸ್ಟ್ ತ್ರೀ ಇಯರ್ಸ್ ಡೇಟಾ ನೋಡಿದ್ರೆ. ನಂತರ ಪ್ಯಾಟ್ ವೈಸ್ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಹಾಗೆ ಕಂಪನಿ I P O ತರುತ್ತಿರುವಂತಹ ಉದ್ದೇಶ ಏನು, ಅದನ್ನು ನಾವು ನೋಡೋದಾದ್ರೆ, Expenditure of opening new stores under the formats of Stanley Level Next, Stanley Boutique and Sofas and More by Stanley. ಅಂದ್ರೆ ಕಂಪನಿಗೆ ಹೊಸ ಸ್ಟೋರ್ ಗಳನ್ನ ಓಪನ್ ಮಾಡ್ಲಿಕ್ಕೆ ಫಂಡ್ ನ ಅವಶ್ಯಕತೆ ಇದೆ. ಸೊ ಅದಕ್ಕಾಗಿ I P O ತರ್ತಿದೆ ಅಂತ ಹೇಳ್ತಿದೆ. ಹಾಗೆ expenditure for opening anchor stores, anchor stores open ಮಾಡ್ಲಿಕ್ಕೆ, ಹಾಗೆ expenditure for the renovation of existing stores, funding capital expenditure requirement for purchasing new machinery and equipment, general corporate purposes. So ಒಳ್ಳೆ ಉದ್ದೇಶವನ್ನೇ ಇಟ್ಕೊಂಡಿದೆ ಅಂತ ಹೇಳ್ಬೋದು. ಓವರ್ ಆಲ್ ಹೇಳ್ಬೇಕಂತಂದ್ರೆ, ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಸ್ಟೋರ್ಸ್ ಮೂಲಕ ಆಗ್ಬೋದು ಅಥವಾ ಕಂಪನಿಗೆ ಮ್ಯಾನುಫ್ಯಾಕ್ಚರಿಂಗ್ ಗೆ ಬೇಕಾಗಿರುವಂತಹ ಮೆಷಿನರೀಸ್ ಅಂಡ್ ಎಕ್ವಿಪ್ಮೆಂಟ್ ಬಗ್ಗೆ ಆಗ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ I P O ತರ್ತಾ ಇದೆ. ಅಂದ್ರೆ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು I P O ತರ್ತಾ ಇದೆ ಕಂಪನಿ. ಕಂಪನಿಯ I P ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೇಟ್ ಗಳಿಗೆ ಬಂದ್ರೆ, ಇಪ್ಪತ್ತೊಂದಕ್ಕೆ ಓಪನ್ ಆಗುತ್ತೆ. ಅಂದ್ರೆ ನಿನ್ನೆ ಈಗಾಗಲೇ ಓಪನ್ ಆಗಿದೆ. ಇಪ್ಪತ್ತೈದನೇ ತಾರೀಕುವರೆಗೂ ಓಪನ್ ಇರುತ್ತೆ, ಇಪ್ಪತ್ತೈದಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೂ ರುಪೀಸ್ ಇದೆ. ಪ್ರೈಸ್ ಬ್ಯಾಂಡ್ ಮುನ್ನೂರ ಐವತ್ತೊಂದರಿಂದ ಮುನ್ನೂರ ಅರವತ್ತೊಂಬತ್ತಿದೆ. ನಲ್ವತ್ತು ಶೇರ್ಸ್ ಇರುತ್ತೆ ಲಾಟ್ ಸೈಜು. ಹಾಗೆ ಟೋಟಲ್ ಇಶ್ಯೂ ಸೈಜ್ ಬಂದು ಐನೂರ ಮೂವತ್ತೇಳು ಕೋಟಿ. ಫ್ರೆಶ್ ಇಶ್ಯೂ ಅದರಲ್ಲಿ ಇನ್ನೂರು ಕೋಟಿ. ಇನ್ನು ಉಳಿದದ್ದು ಓ ಎಫ್ ಎಸ್ ಇರುತ್ತೆ, ಮುನ್ನೂರ ಮೂವತ್ತೇಳು ಕೋಟಿ ಓ ಎಫ್ ಎಸ್. ಅಂದ್ರೆ ಈಗಾಗಲೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋ ಈ I P ಒದ ಮುಖಾಂತರ ಸ್ಟೇಕ್ ಸೆಲ್ ಅನ್ನ ಮಾಡ್ತಾರೆ. Book built issue N S E, B S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ನಂತರ ರಿಸರ್ವೇಶನ್ ಗೆ ಬಂದ್ರೆ, ಕ್ಯೂ ಐ ಬಿಗೆ ಟ್ವೆಂಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ, ಎನ್ ಐ ಗೆ ಫಿಫ್ಟೀನ್ ಪರ್ಸೆಂಟ್, ಹಾಗೆ ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್. ಒಳ್ಳೆ ಪ್ರಮಾಣದಲ್ಲಿ ರಿಟೇಲ್ಗೂ ಕೂಡ ರಿಸರ್ವೇಶನ್ ಇಟ್ಟಿದ್ದಾರೆ. ಚಾನ್ಸಸ್ ಜಾಸ್ತಿ ಇರುತ್ತೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇರುತ್ತೆ. ಬಟ್ ಸಬ್ಸ್ಕ್ರಿಪ್ಷನ್ ಅಂತೂ ಓವರ್ ಸಬ್ಸ್ಕ್ರೈಬ್ ಆದೇ ಆಗುತ್ತೆ. ಇದರಲ್ಲಿ better thirty five percent reservation retail portion ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಅನ್ನ ನೋಡೋದಾದ್ರೆ, ಇಪ್ಪತ್ತೊಂದಕ್ಕೆ ಓಪನ್ ಆಗಿ ಇಪ್ಪತ್ತೈದಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಇಪ್ಪತ್ತಾರಕ್ಕೆ ಇರುತ್ತೆ. ರೀಫಂಡ್ಸ್ ಇಪ್ಪತ್ತೇಳರಿಂದ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಇಪ್ಪತ್ತೇಳನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ನಂತರ ಲಿಸ್ಟಿಂಗ್ ಡೇಟ್ ಬಂದು ಜೂನ್ ಇಪ್ಪತ್ತೆಂಟು ಇರುತ್ತೆ. ನಂತರ ಲಾಟ್ ಸೈಜ್ ಮಿನಿಮಮ್ ಒಂದ್ ಲಾಟ್ ನಲ್ವತ್ತು ಶೇರು ಹದಿನಾಲ್ಕು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಐನೂರ ಇಪ್ಪತ್ತು share one lakh ninety one thousand eight eighty rupees ಬೇಕಾಗುತ್ತೆ. ಎಸ್ ಎಚ್ ಎನ್ ಐ ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಬೇಕಾಗುತ್ತೆ ಮ್ಯಾಕ್ಸಿಮಮ್. ಹಾಗೆ ಬಿ ಎಚ್ ಎನ್ ಐ ಅಲ್ಲಿ ಅರವತ್ತೆಂಟು ಲಾಟ್ಸ್ ಹತ್ತು ಲಕ್ಷದ ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಬೇಕಾಗುತ್ತೆ. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ಅರವತ್ತೇಳು ಪರ್ಸೆಂಟ್. ಆಫ್ಟರ್ I P ಐವತ್ತಾರು ಪಾಯಿಂಟ್ ಎಂಟು ಒಂದು ಇಳಿಯುತ್ತೆ ಕಂಪನಿಯ ಪ್ರೊಮೋಟರ್ ಹೋಲ್ಡಿಂಗ್. ಇದಿಷ್ಟು ಕಂಪನಿಗೆ ಸಂಬಂಧಪಟ್ಟಂತ ಮಾಹಿತಿ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಯಾವುದೇ I P O ಅನ್ನು ಕೂಡ ಲಾಂಗ್ ಟರ್ಮ್ಗೆ ಮೊದಲಿಗೆ ಪ್ರಿಫರ್ ಮಾಡೋದಿಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ.
ಮೂರ್ನಾಲ್ಕು ಕ್ವಾರ್ಟರ್ ಅಬ್ಸರ್ವ್ ಮಾಡ್ತೀನಿ, ನಂತರ ಡಿಸಿಷನ್ ತಗೊಳ್ತೀನಿ ಅಂತ. ಇದನ್ನು ಅಷ್ಟೇ, ನಾವು ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ನೋಡೋಣ. ಮೊದಲಿಗೆ ಈಗಾಗಲೇ ನಿನ್ನೆ I P O open ಆಗಿರೋದ್ರಿಂದ ಸಬ್ಸ್ಕ್ರಿಪ್ಷನ್ ಇಲ್ಲಿವರೆಗೂ ಎಷ್ಟಾಗಿದೆ ಅದನ್ನ ನೋಡ್ಕೊಂಡು ಮುಂದೆ ಹೋಗೋಣ. ಗೆಳೆಯರೆ ನೋಡಬಹುದು, subscription Q I B portion ಅಲ್ಲಿ zero point two nine percent subscribe ಆಗಿದೆ ನಿನ್ನೆ. ಎನ್ I A ಅಲ್ಲಿ ಮೋರ್ ದನ್ ಟೂ ಟೈಮ್ಸ್ ಆಗಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎನ್ I A ಕಡೆಯಿಂದ. ರಿಟೇಲ್ ಅಲ್ಲೂ ಕೂಡ ಮೋರ್ ದನ್ ಟೂ ಪರ್ಸೆಂಟ್ ಆಗಿ, ಸಾರಿ ಟೂ ಪರ್ಸೆಂಟ್ ಅಲ್ಲ, ಟೂ ಟೈಮ್ಸ್. ಅಂದ್ರೆ ಕಂಪನಿ ಆಫರ್ ಮಾಡ್ತಿರುವಂತಹ ಶೇರ್ಗಿಂತ ಡಬಲ್ ಬಿಡ್ಡಿಂಗ್ ಈಗಾಗಲೇ ಬಂದಿದೆ ಮೊದಲನೇ ದಿನನೇ. ಇನ್ನು ಎರಡು ದಿನ ಬಾಕಿ ಇದೆ. ಓವರ್ ಸಬ್ಸ್ಕ್ರೈಬ್ ಅಂತೂ ಅದೇ ಆಗುತ್ತೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ. ಈಗಾಗಲೇ ಓವರ್ ಸಬ್ಸ್ಕ್ರೈಬ್ ಆಗಿದೆ, ಇನ್ನು ಮೂರ್ನಾಲ್ಕು ಟೈಮ್ಸ್ ಆಗುವಂತ ಸಾಧ್ಯತೆ ಇದೆ. ಇಲ್ಲಿವರೆಗೂ ಟೋಟಲ್ ಸಬ್ಸ್ಕ್ರಿಪ್ಷನ್ ನೋಡೋದಾದ್ರೆ one point five nine times ಆಗಿದೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋದಾದ್ರೆ ಗೆಳೆಯರು ನೋಡಬಹುದು, last G M P one seventy time ಕೂಡ ನೋಡಬಹುದು, ಇಪ್ಪತ್ತೆರಡು ಜೂನ್ ಎರಡು ಐವತ್ತೊಂಬತ್ತು, ಅಂದ್ರೆ ಇವತ್ತು ಮೂರು ಗಂಟೆಗೆ ಅಪ್ಡೇಟ್ ಆಗಿರುವಂತ ಪ್ರೀಮಿಯಂ ಇದು ಒನ್ ಸೆವೆಂಟಿ ರುಪೀಸ್. ಹಾಗೆ ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ. ಇನ್ ಕೇಸ್ ನೂರ ಎಪ್ಪತ್ತೇ ಇದೆ ಅಂದ್ರೆ ಐನೂರ ಮೂವತ್ತೊಂಬತ್ತಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಆಸ್ ಆಫ್ ನಲವತ್ತಾರು ಪರ್ಸೆಂಟ್ ಪ್ರೀಮಿಯಂ ಟ್ರೇಡ್ ಆಗ್ತಿದೆ. ಇದು ಬದಲಾಗ್ತಾ ಇರುತ್ತೆ, ಪ್ರತಿದಿನ ಕೂಡ ಬದಲಾಗುತ್ತೆ, ಹೇಗೆ ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೋ ಹಾಗೆ. ಹಾಗಾಗಿ ಇಷ್ಟೇ ಇರುತ್ತೆ ಅಂತ ಕಡಾಖಂಡಿತವಾಗಿ ಯಾರು ಹೇಳಿಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಲಿಸ್ಟಿಂಗ್ ದಿನ ಎಷ್ಟಿರುತ್ತೆ ಅದರ ಆಸುಪಾಸಲ್ಲಿ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ನಾನು ಪರ್ಸನಲಿ ಯಾವುದೇ I P ಒಗೆ ಅಪ್ಲೈ ಮಾಡ್ಲಿಕ್ಕೆ at least twenty five percent target ಅನ್ನ ಇಟ್ಕೊಂಡಿರ್ತೀನಿ. So twenty five percent premium ಇದೆ ಅಂತಂದ್ರೆ ಅಪ್ಲೈ ಮಾಡೋಕೆ ಹೋಗ್ತೀನಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತೀನಿ. ಯಾಕಂದ್ರೆ ಆ twenty five percent listing day ಒಳಗಡೆ ಯಾವಾಗ ಬೇಕಾದ್ರೂ ವೈಪೌಟ್ ಆಗ್ಬೋದು, ಆ ರೀತಿ ಇರುತ್ತೆ ಮಾರ್ಕೆಟ್ ಕಂಡೀಷನ್ಗಳು. ಮಾರ್ಕೆಟ್ ಕಂಡೀಷನ್ ತುಂಬಾ ಚೆನ್ನಾಗಿತ್ತು ಅಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ಚೆನ್ನಾಗಿ ರೈಸ್ ಆಗ್ಬಿಡುತ್ತೆ. ಮಾರ್ಕೆಟ್ ಕಂಡೀಷನ್ ಸ್ವಲ್ಪ ನೆಗೆಟಿವ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಡೌನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡಾಗ ಅಟ್ಲೀಸ್ಟ್ ಐದತ್ತು ಪರ್ಸೆಂಟ್ ಆದ್ರೂ ಪಾಸಿಟಿವ್ ಆಗಿ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ ಇನ್ಸ್ಟೆಡ್ ಆಫ್ ನೆಗೆಟಿವ್ ಲಿಸ್ಟಿಂಗ್. ಇದಂತೂ ಅಬೌಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಇರುತ್ತೆ ಅಂತ. ಹಾಗೆ ಇತ್ತೀಚಿನ ಕೆಲವು I P ಒಗಳ ಲಿಸ್ಟಿಂಗ್ ಅನ್ನು ನಾವು ಈಗಾಗಲೇ ನೋಡಿದೀವಿ, ತುಂಬಾ ಚೆನ್ನಾಗಿ ಲಿಸ್ಟಿಂಗ್ ಆಗ್ತಿದಾವೆ. ಜೊತೆಗೆ ಮಾರ್ಕೆಟ್ ಕಂಡೀಷನ್ ಕೂಡ ಚೆನ್ನಾಗಿತ್ತು, ಹಾಗಾಗಿ ಲಿಸ್ಟಿಂಗ್ ಕೂಡ ಚೆನ್ನಾಗಿ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಸುಮಾರು I P ಒಗಳು ಈ ವಾರ ಓಪನ್ ಆಗ್ತಿದೆ. ಸೊ ನೋಡೋಣ ಯಾವ ರೀತಿ ಲಿಸ್ಟಿಂಗ್ ಆಗುತ್ತೆ ಅಂತ. ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಲಿಸ್ಟಿಂಗ್. ಜೊತೆಗೆ ಮೊನ್ನೆ ಒಂದು I P ಒದ ಲಿಸ್ಟಿಂಗ್ ಅನ್ನ ನೋಡಿದ್ವಿ ನಾವು, ಅರೌಂಡ್ ತರ್ಟಿ ಪರ್ಸೆಂಟ್ ಟ್ರೇಡ್ ಆಗ್ತಾ ಇತ್ತು ಗ್ರೇ ಮಾರ್ಕೆಟ್ ಅಲ್ಲಿ, ಆದ್ರೆ ಲಿಸ್ಟ್ ಆಗಿದ್ದು ಫಾರ್ಟಿ ಫೈವ್ ಪರ್ಸೆಂಟ್ ಗೆ. ಸೊ ಆ ರೀತಿ ಯಾರಿಗೊತ್ತು, ನಮ್ಮ ಅದೃಷ್ಟ ಚೆನ್ನಾಗಿದ್ದು ಅಲರ್ಟ್ ಆದ್ರೆ, ಪ್ರೀಮಿಯಂ ಕೂಡ ಚೆನ್ನಾಗಿದ್ದು ಒಳ್ಳೆ ಲಿಸ್ಟಿಂಗ್ ಆದ್ರೆ ಒಳ್ಳೆ ಲಾಭ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ನಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂದ್ರೆ ನೆಗೆಟಿವ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ ಒಳ್ಳೆ ಪ್ರೀಮಿಯಂ ಇದೆ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು Stanley lifestyles I P O ಬಗ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.